ಏಯ್ ನೋಡ್ರೋ, ಅಂಗಡಿಗಳು ಎಷ್ಟು ಎಷ್ಟೋ ಕಾಣದಿದಾವೆ. ಏ ಟೆಡ್ಡಿ ಬೇರ್ ನೋಡ್ರೋ, ಎಷ್ಟು ಚೆನ್ನಾಗಿದಾವೆ. ಏನ್ ತಗೊಳೋಣ ಅಂತಾನೆ ಗೊತ್ತಾಗ್ತಾ ಇಲ್ಲ, ಎಷ್ಟು ಇದಾವಲ್ಲ. ಹ್ಞೂ ಕಣೆ, ಅದು ನೋಡೋದು ಎಲ್ಲೋ ಕಲರ್ ಟೆಡ್ಡಿ ಬೇರ್ ನನಗೆ ಭಾಳ ಇಷ್ಟ ಆಯ್ತು. ನಾನು ಅದೊಂದು, ಆ ಕಡೆ ಬ್ಲೂ ಕಲರ್ ಐತಲ್ಲ ಅದೊಂದು, ಎರಡನ್ನೂ ಕೊಡ್ಸ್ಕೊಂತೀನಿ. ಆ ಬಾರೆ ಗೊಂಬೆಗಳು ನೋಡ್ಬಿಟ್ಟು ಅಲ್ಲಿ ನೋಡ್ರಿ, ಕಾರು, ವಿಮಾನ, ಜೆ ಸಿ ಬಿ ಎಲ್ಲ ಇದಾವೆ. ನಾನು ಅದ್ರಾಗ ಯಾವ್ದಾರು ಎರಡು ಕೊಡ್ಸ್ಕೊಂತೀನಿ ನಾನು ಅವ್ವನ್ ಕರ್ಕೊಂಬಂದು. ಏ ನೋಡೋಣ ಬರ್ರೋ, ನಾವು ಹೋಗಿ ಸೆಲೆಕ್ಟ್ ಮಾಡೋಣ, ಆಮೇಲೆ ಅಜ್ಜರನ್ ಕರ್ಕೊಂಬಂದು ಕೊಡ್ಸ್ಕೊಳನಂತೆ ಹೋಗೋಣ, ಹತ್ರಕ್ಕೆ ಹೋಗಿ ನೋಡೋಣ. ಏ ಬೇಡ ಸುಮ್ಕಿರೆ, ಅವಣ್ಣ ಬೈದ್ರೆ ನೋಡಲ್, ಹೊರಗೆಲ್ಲ ಗಿರಾಕಿಗಳಿದಾರೆ, ಏನಾರ ತಾಂತಿದ್ದೀರ ಅಂತ ಬೈದ್ರೆ ಏನ್ ಮಾಡೋಣ? ಕರಿತೀನಿ ತಡಿ, ಅಂಕಲ್ನ ಕೇಳ್ತೀವಿ, ನೋಡ್ತೀವಿ ಅಂಕಲ್, ಆಮೇಲೆ ತಾಂತೀವಿ ಅಂತ ಕೇಳ್ಬರ್ತೀನಿ ತಡಿ. ಅಂಕಲ್, ಅಂಕಲ್. ಏನ್ರಪ್ಪ ಮಕ್ಕಳ, ಏನ್ ಬೇಕಾಗಿದ್ರು? ಯಾಕೆ ಕರೆದಿದ್ದು? ಹೇಳ್ರಿ ಬೇಗ, ಒಳಗಡೆ ಗಿರಾಕಿಗಳಿದ್ದಾರೆ. ಅಂಕಲ್ ಅಂಕಲ್, ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದಾ? ನಾವು ನಮ್ಮ ಅಜ್ಜಿಯವರು ಅಲ್ಲಿ ಪೂಜೆ ಮಾಡಿಸ್ತಿದ್ದಾರೆ, ದೇವ್ರಿಗೆ ಬರ್ತಾರೆ, ಸೆಲೆಕ್ಟ್ ಮಾಡಿ ಇಟ್ಕೊಂತೀವಿ, ಆಮೇಲೆ ಅವ್ರು ಬಂದು ಕೊಡಿಸ್ತಾರೆ. ಸೆಲೆಕ್ಟ್ ಮಾಡ್ಲಾ ಅಂಕಲ್? ಹಾಂ ಮಾಡ್ಬೋದು. ಆಮೇಲೆ ನೀವೇನಾದರೂ ಹೊಡೆದಾಕಿದ್ರೆ ಎಕ್ಸ್ಟ್ರಾ ದುಡ್ಡು ಕೊಡಬೇಕಾಗುತ್ತೆ ನೋಡಿ. ನಾನು ಇಲ್ಲೇ ನೋಡ್ಕೊತ ಇರ್ತೀನಿ. ಏನು ಜಾಸ್ತಿ ಮುಟ್ಬಾರ್ದು, ಕೈಯಲ್ಲಿ ಮುಟ್ದೇನೆ ನೋಡಿಬಿಟ್ಟು ಯಾವ್ದು ಬೇಕು ಅನ್ನೋ ಸೆಲೆಕ್ಟ್ ಮಾಡ್ಕೋಬೇಕಷ್ಟೆ. ಹ್ಞೂ ಸರಿ ಅಂಕಲ್, ಏನು ಮುಟ್ಟಲ್ಲ ನಾವು. ಬಾರಿ ಸೆಲೆಕ್ಟ್ ಮಾಡೋಣ, ಯಾವ ಬೇಕು? ಟೆಡ್ಡಿ ಬೇರ್ ಅಂತೂ ನಾನು ಫಸ್ಟ್ ಹೇಳಿದೀನಿ ನೋಡು, ನಾನು ಎರಡೇ ತಗೊಳ್ಳೋದು. ನನಗೆ ಇದಿದೆಯಲ್ಲ ಪಿಂಕ್ ಕಲರ್ ಇನ್ನೊಂದು, ರೆಡ್ ಕಲರ್ ಇನ್ನೊಂದು ಬೇಕು. ನೀನು ಬ್ಲೂ ಮತ್ತು ರೆಡ್ ಅಂದು ಅವೆರಡು ನೀನು ತಗೋ, ಸರಿನಾ? ಹ್ಞೂ ಸರಿ, ನಡಿ ಒಳಗೆ ಹೋಗೋಣ. ಆ ಲಿಪ್ಸ್ಟಿಕ್ಕು, ಸಣ್ಣ ವ್ಯಾನಿಟಿ ಬ್ಯಾಗು ಅವೆಲ್ಲ ಇದ್ದರೆ ನೋಡೋಣಂತೆ. ನೋಡಿ ಬ್ಯಾಗಲ್ಲಿ ನೇತು ಹಾಕಿದಾರೆ ನೋಡಿ ಪಕ್ಕದಲ್ಲಿ. ನೀವು ಅಲ್ಲಿ ನೋಡ್ರಿ, ನಾನು ಈ ಕಡೆ ನೋಡ್ತೀನವ. ನೀವು ಬರೀ ಮೇಕಪ್ ಅದು ಇದು ನೋಡ್ತೀರವ, ನಾನು ಗಾಡಿ ಅವನ್ ತಗೋಬೇಕು. ನಾವಿಲ್ಲಿ ನೋಡ್ರಿ, ಸಣ್ಣ ಕೀ ಬಂಚು ಬ್ಯಾಗಿಗೆ ಹಾಕಿಬಹುದು. ನಾಳೆ ಸ್ಕೂಲಿಗೆ ಹೋಗ್ತೀವಲ್ಲ, ಬ್ಯಾಗಿಗೆ ಹಾಕೊಂಡ್ರೆ ಎಲ್ಲರೂ ಎಲ್ಲಿ ಹೋಗಿದ್ರಿ, ಯಾವ ಜಾತ್ರೆಗೆ ಹೋಗಿದ್ರಿ ಅಂತೆಲ್ಲ ಕೇಳ್ತಾರೆ. ಹಂಗೆ ನಾನು ತಗೊಂಡು ನಾನು ನನ್ನ ಫ್ರೆಂಡಿಗೂ ಎರಡು ತಗೊಂತೀನಿ. ನೋಡಿ ಎಷ್ಟು ಚೆನ್ನಾಗಿದಾವೆ. ಹ್ಮ್, ತಗೋ ತಗೋ, ನಾವು ಆ ಕಡೆ ಪಕ್ಕದಲ್ಲಿ ನೋಡ್ತಿರ್ತೀವಿ. ನೋಡಿ ಈ ಬ್ಯಾಗ್ ಎಷ್ಟು ಚೆನ್ನಾಗಿದಾವೆ, ತಗೊಳ್ಳೋಣ. ಇವನು ಒಂದೊಂದ ಅಜ್ಜಿ ಬಂದ್ಮೇಲೆ ಹೇಳ್ಬೇಡನಂತೆ. ಹ್ಮ್, ನೀನು ನಾನು ಒಂದೇ ಕಲರ್ ತಗೊಳ್ಳೋಣ, ಮ್ಯಾಚಿಂಗ್ ಮ್ಯಾಚಿಂಗ್, ಸರಿನಾ? ಹ್ಞೂ ಸರಿ ತಗೋ. ಮತ್ತೆ ಅದೈತಲ್ಲೇ ಆ ಕಡೆ ಆ ಬ್ಯಾಗ್ ಪಕ್ಕ ಒಂದು ಸಣ್ಣ ಪರ್ಸ್ ಕಾಣಿಸ್ತೈತಲ್ಲ, ಅದು ಚೆನ್ನಾಗಿರ್ತತೆ. ಅವ್ವ ಹಿಂಗೆ ದುಡ್ಡು ಕೊಡ್ತತಲ್ಲ, ಅವಾಗ ಅದ್ರಾಗೆ ಸ್ವಲ್ಪ ಸ್ವಲ್ಪನೇ ದುಡ್ಡು ಇಟ್ಕೋಬೋದು ನಾವು. ಅದನ್ನು ತಗೊಳೋಣ. ನಮಗೆ ಪ್ರತಿಭಾ ಕಾರಂಜಿ ಕರ್ಕೊಂಡು ಹೋಗ್ತಾರಲ್ಲ, ಅವಾಗ ಮೇಕಪ್ ಐಟಮ್ಸ್ ಎಲ್ಲ ಇಟ್ಕೊಂಡು ಹೋಗ್ಬೋದು. ದೊಡ್ಡದಾದ್ರೆ ಹೆಂಗೆ ಇಟ್ಕೊಂಡು ಹೋಗ್ತೀಯ? ಸಣ್ಣದಾದರೆ ಅದರೊಳಗೆ ಸಣ್ಣ ಸಣ್ಣ ಲಿಪ್ಸ್ಟಿಕ್ ಅವನ್ನೆಲ್ಲ ಇಟ್ಕೊಂಡು ಹೋಗ್ಬೋದು. ದೊಡ್ಡದಾದರೆ ಮತ್ತೆ ಸರ್ ಏನು ತಂದಿರಮ್ಮ ಇಷ್ಟು ದೊಡ್ಡದು ಅಂತಾರೆ. ಆಯ್ತು, ಅಜ್ಜಿರು ಇಷ್ಟೊತ್ತಾದ್ರೂ ಬರ್ಲಿಲ್ಲಲೇ. ಮತ್ತು ನಾವು ಸೆಲೆಕ್ಟ್ ಮಾಡಿದ್ವಿ, ಬೇರೆ ಯಾರು ಬಂದು ತಗೊಂಡ್ರೆ? ಏ ಚಿಂಟು, ಹೋಗ ಅಜ್ಜಿ ಕರ್ಕೊಂಬರೋಗೋ, ತಗೊಳಣಂತವ್ರು ಇಷ್ಟೊತ್ತಾದ್ರೂ ಬರಲೇ ಇಲ್ಲಲ್ಲ. ಹ್ಮ್ ಹೋಗ್ ಬರ್ತೀನಿ ತಡಿ, ಕರ್ಕೊಂಬರ್ತೀನಿ. ಇಲ್ಲ ನೋಡಜ್ಜಿ, ಇವರೇ ಕರ್ಕೊಂಬ ಅಂದಿದ್ದು. ನಾವು ಎಲ್ಲ ಏನೇನ್ ಬೇಕು ಅಂತ ನೋಡಿದ್ದೀವಿ, ನೀನ್ ಅದನ್ನ ಕೊಡಿಸ್ಬೇಕು ನನಗೆ, ಆಯ್ತಾ? ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲಿ ಪೂಜೆ ಮಾಡ್ಸಕ್ ದೇವಸ್ಥಾನದೊಳಗೆ ಹೋದ್ರೆ ದೇವ್ರ ಮುಖ ನೋಡಿಲ್ಲ, ಪ್ರಾರ್ಥನೆ ಮಾಡಿಲ್ಲ, ಕುಂಕುಮ ಹಚ್ಕೊಂಡಿಲ್ಲ, ಓಡ್ ಬಂದು ಅಲ್ಲಿ ಇಲ್ಲಿ ಆಟ ಸಾಮಾನ್ ಅಂಗಡಿ ತಕ್ ನಿಂತಿದ್ದೀರೇನು? ಹಾ, ಎಲ್ಲಿ ಅಂತ ಹುಡ್ಕದ್ ನಿಮ್ಮನ್ನ? ದೇವ್ರಿಗೆ ಕೈ ಮುಗಿಬೇಕು, ಪ್ರಾರ್ಥನೆ ಮಾಡ್ಬೇಕು, ಅದೇನಿಲ್ಲ ನಿಮಗೆ. ಹಾ, ಚೆನ್ನಾಗಿ ಓದ್ಸಪ್ಪ ಅಂತ ಕೇಳ್ಕೊಳದ್ ಬಿಟ್ಟು ಓಡ್ ಬಂದು ಇಲ್ಲಿ ನಿಂತಿದ್ದಾರೆ. ಎಷ್ಟೊತ್ತೈತೆ ನೀವು ಬಂದು? ನಾನು ಏನು ಕೊಡ್ಸೋದಿಲ್ಲ ನೋಡ್ರಿ ನಿಮಗೆ. ಹಾಂ, ಪ್ರಸಾದ ಗಿಸಾದ ತಗೊಂಡಿದ್ದೀರಿ ಇಲ್ಲ? ನಾನು ಅಲ್ಲೆಲ್ಲ ಹುಡುಕೊಂಡಿಲ್ಲಿ ಬಂದೀನಿ. ನನಗೆ ಗೊತ್ತು ಇವ್ನು ಅಲ್ಲಿ ಎದುರಿ ಬರಕರನೆಯ ಏನಾಗೋ ಆಟ ಸಾಮಾನು ಅಂಗಡಿಗೆ ಹೋಗಿದಾರೆ, ಅದಕ್ಕೆ ನಾನು ಹುಡುಕಿ ಬಂದಾನೆ ಅಂತಯ. ಅಜ್ಜಿ ಅಜ್ಜಿ ತಗೊಂಡು ಹೋಗೋಣ ಅಜ್ಜಿ. ಇವನ್ನೆಲ್ಲ ನಾವು ನೋಡಲ್ಲಿ ಟೆಡ್ಡಿ ಬೇರ್ಗಳು ಹೆಂಗ್ ಜೋಡಿಸಿದಾರೆ, ಅವನ್ನೆಲ್ಲ ಕೊಡ್ಸಜ್ಜಿ. ನನಗೆ ಎರಡು, ಅವಳಿಗೆ ಎರಡು, ಅವನು ಎರಡು, ಎಲ್ಲರೂ ಎರಡೆರಡು ಆಟ ಸಾಮಾನ. ಹೇಳ್ತೀನಿ ಕೇಳಿ, ನಾನು ದುಡ್ಡು ಹಿಡ್ಕೊಂಡ್ ಬಂದಿಲ್ಲ. ನಿಮ್ಮ ಅಜ್ಜ ಬರೋ ತನಕ ಕಾಯ್ಬೇಕು. ಹಾಂ, ದೇವಸ್ಥಾನಕ್ಕೆ ಹೋಗಿದ್ರೆ ನೀವು ಒಳಗೆ ಏನಾರು ಹೋಗಿದ್ದೀರಾ? ಬರಲಿ ಅವರುವೆ. ಕೇಳಿದ್ರಲ್ಲಿ ನಿಮ್ಮ ಅಜ್ಜಪ್ಪ ಎಲ್ಲೋಗಿದ್ದಾರೆ ಹುಡುಗರು ಅಂತಯ್ಯ. ನನಗೆ ಗೊತ್ತಿತ್ತು ನೀವು ಇಲ್ಲೇ ಬಂದಿದ್ದೀರಾ ಅಂತಯ್ಯ. ಆ ದೇವ್ರಿಗಿನ್ನ ಮುಂಚೆ ನಿಮಗೆ ಆಟ ಸಾಮಾನದ್ದೇ ಏನು ದಿಗ್ಲು? ಸೆಲೆಕ್ಟ್ ಮಾಡಿ ಇಟ್ಟವ್ರಂತೆ, ನಾನು ಕೊಡಿಸ್ಬೇಕಂತೆ, ಮತ್ತೆ ಎರಡೆರಡು ಬೇರೆ. ಹೋ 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 ಹೋ. ಅಜ್ಜಿ, ನಂಗಿದು ಇಲ್ಲಿ ಕೀ ಬುಕ್ಕಿದೆ ನೋಡಿ, ತೋರಿಸ್. ನೀವು ಬೇಕು ನೋಡಜ್ಜಿ. ಇವೇ ಇವು ಭಾಳ ಚೆನ್ನಾಗದವೆ. ಆಮೇಲೆ ಒಂದು ಜೆ ಸಿ ಬಿ ಸಾಕು ನನಗೊಂದು, ನನ್ನ ಫ್ರೆಂಡಿಗೊಂದು ಕೀ ಬಂಚಿದೆ. ನಾನು ನೋಡಿರೋದಜ್ಜಿ. ಅವ ಹಣ್ಣು ಕಾದು ಎಷ್ಟು ರೂಪಾಯಿ ಕೇಳಜ್ಜಿ. ನಂದು ಟೆಡ್ಡಿ ಬೇರೆ ಎರಡು, ಒಂದು ದೊಡ್ಡ ವೆನಿಟಿ ಬ್ಯಾಗು, ಒಂದು ಸಣ್ಣ ವೆನಿಟಿ ಬ್ಯಾಗು. ಅವಳಿಗೂ ಅಷ್ಟು, ಅವಳಿಗೂ ಎರಡು ಟೆಡ್ಡಿ ಬೇರೆ, ಒಂದು ದೊಡ್ಡ ವೆನಿಟಿ ಬ್ಯಾಗ್, ಒಂದು ಸಣ್ಣ ವೆನಿಟಿ ಬ್ಯಾಗು. ಇಲ್ಲದ ನೋಡಜ್ಜಿ, ಇದು ಮೇಲೆ ತಕ್ಕಿದಾರಲ್ಲ ಅವೇ ನಮ್ಮವು. ಕಣಜ್ಜಿ, ನಮ್ಮ ಸ್ಕೂಲ ಪ್ರತಿಭಾ ಕಾರಂಜಿ ಏನು ಕರೆ ಕರ್ಕೊಂಡು ಹೋಗ್ತಾರಲ್ಲ, ಅವಾಗ ಬ್ಯಾಗಾಗ ಮೇಕಪ್ ಐಟಮ್ಸ್ ಎಲ್ಲ ಇಟ್ಕೊಂಡು ಹೋಗ್ಬೋದು ಅಂತ ನೋಡಿದೀವಿ ನಾವು. ಅಯ್ಯೋ ಅಯ್ಯೋ ಅಯ್ಯೋ, ನೀವು ನೋಡಿದ್ದೀರವಾ? ನೀವು ನೋಡಿದ್ದೀರಾ? ನನ್ನ ಹತ್ರ ಕೊಡ್ಸಕ್ಕೆ ಕೊಡ್ಸಕ್ಕೆ ದುಡ್ಡಿರ್ಬೇಕಲ್ಲ. ತಡ್ಕಡೆ ಸ್ವಲ್ಪ, ನೀವು ಅಜ್ಜಪ್ಪ ಬರ್ಲಿ, ಎರಡೆರಡಂತೂ ಕೊಡ್ಸೋದು ನಿಮ್ಮ ಅಯ್ಯಪ್ಪ. ಹೇಳಿದ್ದೀನಿ, ಎಲ್ಲರಿಗೂ ನೂರು ನೂರು ರೂಪಾಯಿ ಇದ್ದು ಏನು ಬೇಕೋ ಅದಷ್ಟೇ. ನೂರು ರೂಪಾಯಿ ಬಂದರೆ ತಗೊಳ್ಳಿ, ಬರಲಿಲ್ಲ ಅಂದರೆ ವಾಪಸ್ ಹೋಯ್ತಾ ಇರ್ಬೇಕು ಅಷ್ಟೇನೆ. ಹಾಂ, ಹಠಕ್ಕನೆ ನಿಮ್ಮ ಅಜ್ಜಪ್ಪನ ದುಡ್ಡು ತಂದಿಲ್ಲ. ಅವ್ನು ನ್ಯೂಟೇಟ್ ಹೇಳ್ತಾನೆ, ನಾವು ಅಂಗಡಿ ಅವಣ್ಣ ಕರೀರಿ, ಇಲ್ಲಿ ಹೊರಗೆ ಕೇಳೋಣ.
ಅಯ್ಯೋ ಬಾರ ನಮ್ಮಪ್ಪನ ಯೋಟತ್ತಾತ್ ಬಂದಿಲ್ಲಿ, ನಾವು ಕಾಯ್ಕೊಂತ ಯೋನ ತಗೋಣ ಅಂತ ಒಳಗೆ ನಿಂತಿಯ. ಬಾರಪ್ಪ, ನಮ್ಮ ಹುಡುಗರು ದೇವಸ್ಥಾನದೊಳಗೆ ಹೋಗಂದ್ರೆ ಕರ್ಕೊಂಡು ಹೋಗಕ್ ಬಾಯಿಲ್ ಒಂಚೂರು ಹೊರಕ್ಕೆ. ಏನಜ್ಜಿ ಏನು, ಅವರು ಸೆಲೆಕ್ಟ್ ಮಾಡ್ತೀನಿ ಆಮೇಲೆ ತಗಂತೀನಿ ನಮ್ಮ ಅಜ್ಜ ಬಂದ್ಮೇಲೆ ಅಂತ ಹೇಳಿದ್ರೆ ನಾನು ಒಳಗೆ ಗಿರಾಕಿಗಳು ನೋಡ್ತಿದ್ದೆ. ಏನು ಹೇಳು, ಯಾವನ್ ನೋಡಿದಾರೆ ಹೇಳು, ಯಾವನ್ ತಗೋಬೇಕು? ಈಗ ನೋಡಿ ಕಾಣ್ತದಳಿ ಕೀ ಬಂಚ್ಕೊಳ್ಳಿ ಎರಡಂತೆ, ಅದೊಂದು ಆ ಕಡೆ ನೈಟ್ ಹಾಕಿರ ಜೋಸಿ ಎಷ್ಟು ಹಾಕತ್ತಪ್ಪ, ಮೂರಕ್ಕೂ ಸೇರಿ ಒಂದು ರೇಟ್ ಹೇಳಿದೆ. ಹುಡುಗ ಆಸೆ ಪಟ್ಟಾಗ. ಅಜ್ಜಿ ಕೀ ಬಂಚ್ಗಳು ಮೂವತ್ತು ರೂಪಾಯಿಗೆ ಒಂದೊಂದು, ಎರಡಕ್ಕೆ ಅರವತ್ತು ರೂಪಾಯಿ ಆಯ್ತು. ಜೆ ಸಿ ಬಂದು ನೂರು ರೂಪಾಯಿ, ನೂರ ಅರವತ್ತು ರೂಪಾಯಿ ಆಯ್ತು ನೋಡಜ್ಜಿ. ಅಯ್ಯೋ ನಮ್ಮ ಅಪ್ಪನಿ, ಅದು ಪ್ಲಾಸ್ಟಿಕ್ ಕಣಪ್ಪ, ನೀನೇನು ತಗೊಂಡು ಒಂದು ಹೆಜ್ಜೆ ಮುರಿದಿಕ್ಕಿಂತ ನಾನು ಅದಕ್ಕೆ ನೂರು ರೂಪಾಯಿಗೆ ಒಂದು ಜೋಸಿಬಿ, ಎರಡು ಕೀ ಬಂಚಿಗೆ ಮೂವತ್ತು ರೂಪಾಯಿ, ಎಲ್ಲ ಸೇರಿ ನೂರು ರೂಪಾಯಿ ಕೊಡ್ತೀನಿ ನೋಡು, ಕೊಡು ಬರ್ತೈತೆ. ಏ ಹೋಗಜ್ಜಿ, ನೀನು ಹಿಂಗೆ ಕೇಳ್ಬೇಡ, ರೇಟ್ ಮೂವತ್ತು ರೂಪಾಯಿ ಒಂದೊಂದು, ಏನೋ ಐದು ರೂಪಾಯಿ ಹತ್ತು ರೂಪಾಯಿ ಕಮ್ಮಿ ಮಾಡ್ಬೋದು, ನೀನೇನು ಅರವತ್ತು ರೂಪಾಯಿ ಕಮ್ಮಿ ಮಾಡಿ ಕೇಳ್ತಿದ್ಯಾ, ಬರೋಕ್ಕಿಲ್ಲ ನೋಡವು. ಏ ಒಂದು ರೇಟ್ ಮಾಡ ನಮ್ಮ ಅಪ್ಪನೇ, ತಗೊಳಕ್ಕಿಂತ ಬಂದೆ ಹುಡುಗರು ಆಸೆ ಪಟ್ಟಿದ್ದಾರೆ. ಅಜ್ಜಿ ನನಗೆ ಕೊಡ್ಸೋದು ಕೇಳಜ್ಜಿ ಇನ್ನೊಂದ್ಸರಿ. ನೋಡಪ್ಪ, ಅಕ್ಕಿ ಬಂಚ್ ಎರಡು, ಅಕ್ಕಿ ಬಂಚ್ ಎರಡು ಬೇಡ, ಒಂದು ಕೊಟ್ಬಿಡು, ಒಂದು ಜೋಸಿಬಿ ಕೊಟ್ಬಿಡು. ಮತ್ತೆ ಹುಡುಗ್ರಿಗೆ ಮ್ಯಾಲದೊಳಗೆ ಗೊಂಬೆ, ಅದ್ರಾಗ ಅವೆರಡು ಎರಡು ಹುಡುಗ್ರಿಗೆ ಒಂದೊಂದು, ಹಾಂ ಎಲ್ಲ ಸೇರಿ ಮುನ್ನೂರು ರೂಪಾಯಿ ಕೊಟ್ಬಿಡು. ನೂರು ರೂಪಾಯಿಗೆ ಒಂದು ಗೊಂಬೆ ಮನೆಗೆ, ನೂರು ನೂರು ರೂಪಾಯಿ ಒಂದು ಗೊಂಬೆ ಕೊಡ. ದೊಡ್ಡ ಕೊಡ್ಬೇಕು ಮನೆ ಮೇಲ್ನೇವ, ಸಣ್ಣವಲ್ಲ. ಅಮ್ಮ ಎರಡು ಗೊಂಬೆ, ಒಂದು ಜೆ ಸಿ ಬಿ, ಒಂದು ಕೀ ಬಂದು ಸೇರಿ ಮುನ್ನೂರು ರೂಪಾಯಿ ಕೊಟ್ಬಿಡ್ತೀನಿ ನೋಡು. ಸರಿ ಹೋಗ್ತದೆ ಅವ್ರು ತಾತ್ ನೂರು ನೂರು ರೂಪಾಯಿ ಕೊಡಿಸು ಅಂತ ಕೊಟ್ಟಿದ್ರೆ ನಾನು ಅಷ್ಟೇ ಕೊಡೋದು. ಹ್ಞೂ ಅಜ್ಜಿ, ನಮಗೆ ಬ್ಯಾಗು ಬೇಕಜ್ಜಿ, ಬ್ಯಾಗು ಬೇಕು, ನೀನೇನು ಬರೀ ಅದನ್ನು ಕೊಡಿಸ್ತೀನಿ ಅಂತ ಅವನಿಗಾರ ಜೆ ಸಿ ಬಿನೂ ಕೊಡಿಸ್, ಕೀ ಬಂಚು ಕೊಡಿಸ್ತೀನಿ, ನಮಗಾರ ಒಂದು ಟೆಡ್ಡಿ ಬೇರೆ ಅಷ್ಟೇ, ಬ್ಯಾಡ ಹೋಗಿ ನನಗೆ. ಅಜ್ಜಿ ಅಜ್ಜಿ, ಆ ಟೆಡ್ಡಿ ಬೇರು ಆ ಸಣ್ಣ ವ್ಯಾನಿಟಿ ಬ್ಯಾಗ್ ಐತಲ್ಲ, ಅದನ್ನಾರ ಕೊಡ್ಸಜ್ಜಿ, ನಮ್ಮ ಮೇಕಪ್ ಐಟಮ್ ಇಟ್ಕೊಳಕ್ ಬೇಕು. ಅವನಿಗಾರ ಎರಡು, ನಮಗಾರ ಒಂದೊಂದು. ಸುಮ್ಮನೆ ಇರ್ತೀರಿ, ಇಲ್ಲಾಂದ್ರೆ ಅದನ್ನು ಕೊಡ್ಸಲ್ಲ. ಕೊಟ್ಟರದು ತಾತಪ್ಪ ನೂರು ನೂರು ರೂಪಾಯಿ ಕೊಟ್ಟತೆ, ಮೂವರಿಗೂ ನೂರು ನೂರು ರೂಪಾಯಿ ಜೀವನರೇ ತಗೊಂಡಿಲ್ಲ ಅಂತೇಳಿ ನೂರು ನೂರು ರೂಪಾಯಿ ಜೀವನ ಬರ್ತತೆ, ನಾನು ಅಷ್ಟೇ ಕೊಡ್ಸೋದು. ಹಾಂ, ಅದಕ್ಕಿಂತ ಮೇಲೆ ನನ್ನ ಹತ್ರ ದುಡ್ಡಿಲ್ಲ, ನೀವು ಆಟ ಮಾಡಂಗಿಲ್ಲ, ಇಲ್ಲಿ ರೋಡ್ನ ನಿಂತ್ಕೊಂಡು ಹೇಳಿದ್ದೀನಿ ಕೇಳ್ರಿ, ನಾನು ಬಿಟ್ಟು ಹೋಗ್ಬಿಡ್ತೇನೆ ಸುಮ್ಮನೆ. ಟೆಡ್ಡಿ ಬೇರ್ ಬೇಡ ನಮಗೆ, ಬ್ಯಾಗೆ ಕೊಡ್ಸು, ನಮಗೆ ಪ್ರತಿಭಾ ಕಾರಂಜಿ ಬೇಕು. ನನಗೂ ನನಗೂ ಮತ್ತು ನಮಗೂ ಒಂದೊಂದು ಕೀ ಬಂಚ್ ಕೊಡ್ಸಜ್ಜಿ, ಅವನಿಗರ J C B key bunch ಕೊಡಿಸ್ತಾ ಇದೆಯಲ್ಲ, ಮತ್ತೆ ನಮಗೂ ಬ್ಯಾಗಿನ ಜೊತೆಗೆ ಒಂದು ಕೀ ಬಂಚ್ ಕೊಡಿಸಿ ಬ್ಯಾಗಿಗೆ ಹೋಗಿದ್ದೀವಿ. ಅವನಿಗೂ ಬೇಡ ಕೀ ಬಂಚು, ನಿಮಗೂ ಬೇಡ. ನಾನಂತೂ ಅದ್ರ ಮೇಲೆ ಒಂದು ರೂಪಾಯಿ ಖರ್ಚು ಮಾಡಂಗಿಲ್ಲ ನೋಡ, ಯಪ್ಪನ ಹತ್ರ ಹೇಳ್ತೀನಿ. ಏನಜ್ಜಿ ಏನೊಂದು ರೇಟ್ ಮಾಡಿದೆ ಮತ್ತೆ ಹೆಂಗೆ? ಏ ಕೊಡಪ್ಪ ಬರ್ತತೆ. ಮೂರು ಹುಡುಗರಿಗೂ ಒಂದೊಂದು ಕೀ ಬಂಚ್ ಕೊಟ್ಟು ಅದಕ್ಕೊಂದು ಜೆ ಸಿ ಬಿ, ಅವರಿಗೆ ಇಬ್ಬರಿಗೂ ಒಂದೊಂದು ವೆರೈಟಿ ಬ್ಯಾಗ್ ಕೊಡು. ಏನು ಗೊಂಬಿಗಿನ ವೆಂಟಿ ಬ್ಯಾಗ್ ಏನು ದೊಡ್ಡವಿಲ್ಲ, ಮುನ್ನೂರು ರೂಪಾಯಿ ಬರ್ತತೆ. ಮೂರು ಕೀ ಬಂಚ್ ಕೊಟ್ಟು ಮೂರು ಇದು ಕೊಟ್ಬಿಡು ವೆಂಟಿ ಬ್ಯಾಗ್. ಏ ಅಜ್ಜಿ ಆಗಕ್ಕಿಲ್ಲ ಅಜ್ಜಿ, ನೀನು ಹಿಂಗೆಲ್ಲ ರೇಟ್ ಮಾಡಿದ್ರೆ ಆಗಕ್ಕಿಲ್ಲ ನೋಡಿ. ಇನ್ನೂರು ರೂಪಾಯಿ ಕೊಡು, ನಾನು ಕೀ ಬಂಚ್ ಕೊಟ್ಟು ಒಂದೊಂದು ಬ್ಯಾಗ್ ಕೊಟ್ಬಿಡ್ತೀನಿ. ವ್ಯಾನಿಟಿ ಬ್ಯಾಗು ನೋಡೋಕೆ ಸಣ್ಣವೇ, ಆದ್ರೂ ಲೆದರಿಂದ ಅದು ಅದು ಲೆದರು ಎಷ್ಟು ಗಟ್ಟಿರ್ತದೆ ನೋಡಿ, ಮಳೆಗೂ ನೆನೆಯೋದಿಲ್ಲ, ಏನಕ್ಕೂ ನೆನೆಯೋದಿಲ್ಲ. ಆಸೆ ಪಟ್ಟ ಕೊಡು ಮರಿಯ, ಇಂಥವು ಎಷ್ಟು ಜಾತ್ರೆ ನೋಡಲಿ, ಯೋನೇನು ತಗೊಂಡಿಲ್ಲ ನಾವು, ನೀನು ಎಂತದ್ ಮಾಡ್ತಿದೀಯ?
ಕೊಡು ಕೊಡು, ಬರ್ತದ ಕೊಡು, ಸುಮ್ ಕೊಡ್ಬೇಕು ನೋಡು. ಇಲ್ಲ ಜಿ, ಬರೋದಿಲ್ಲ. ಮುನ್ನೂರೈವತ್ತು ರೂಪಾಯಿ ಕೊಡು, ಕೊಡ್ತೀನಿ ನೋಡಿ. ಲಾಸ್ಟ್ ರೇಟ್ ಮುನ್ನೂರೈವತ್ತು ರೂಪಾಯಿ. ಮುನ್ನೂರೈವತ್ತು ರೂಪಾಯಿ ಕೊಟ್ಟರು ಕೊಡ್ತೀನಿ. ಕುಂಡ ನೋಡು, ನನ್ನ ಹತ್ರ ಇರೋದು ಮುನ್ನೂರು ರೂಪಾಯಿ. ಹೋಗಿ ನಿಮ್ಮ ಅಜ್ಜಪ್ಪನ ಹತ್ರ ಐವತ್ತು ರೂಪಾಯಿ ಇಸ್ಕೊಂಬ. ಇಸ್ಕೊಂಬಂದು ಕೊಟ್ಟು ಅದೇನು ಬೇಕು ತಗೊಳಣಂತೆ. ಹೋಗ್ಬತ್ತೀನಿ ತಡಿ. ಬ್ಯಾಡಿ ಇರತ್ತಾಗಿ, ನನ್ನ ಹತ್ರ ಐವತ್ತು ರೂಪಾಯಿ ತಗೊಂಡು ಕೊಟ್ಟು ತಗೊಂಡು ನಿಮ್ಮ ಅಜ್ಜಪ್ಪನ ಹತ್ರ ಆಮೇಲೆ ಇಸ್ಕೊಂತೀನಿ. ನೀನು ಅಲ್ಲಿ ಕರಿಯಕ್ಕೆ ಹೋಗಿ ದೇವಸ್ಥಾನದಾಗ ನೀನು ಕರ್ಕೊಂಡು ಹೋದ್ರೆ ನೀನು ನುಡಿಕೆಂತ ಮತ್ತೆ ನಾವು ಅಲ್ಲಿಗೆ ಬರ್ಬೇಕು. ಬಾರಿ ಚೀಟನೆ ನೀನು ಕೊಡ್ತೀನಿ ಸುಮ್ಕುರು ನಾನೇ. ತಕ್ಕಳಪ್ಪ, ಕೊಟ್ಬಿಡು ಅವನ್ನ ಹುಡುಗರಿಗೆ. ಒಂಚೂರು ಕವರಿಗೆ ಹಾಕ್ಕೊಡು, ಮನೆಗೆ ಹೋಗೋತ್ತಿಗೆ ಎಲ್ಲ ಮತ್ತೆ ಇದು ಮಾಡ್ಕೊಂಡು ಬಿಡ್ತಾರ ಅವರು. ಹ್ಞೂ ಅಜ್ಜಿ, ತರ್ತೀನಿ ತಡಿ, ಕವರ್ ತಗೊಂಬಂದು ಹಾಕ್ಕೊಡ್ತೀನಿ. ಎಲ್ರಿಗೂ ಆಟ ಸಾಮಾನು ಕೊಡ್ಸಕ್ ದುಡ್ಡು ಕೊಟ್ಟು ನಮ್ಮ ಅಣ್ಣ ಪ್ಯಾಕ್ ಮಾಡ್ಕೊಂಬರ್ತದಂತೆ. ಸೈಡಿಗೆ ನಿಂತ್ಕೊಳ್ರಿ. ನೀನು ಈ ಕಡೆ ಬರವ, ರೋಡಿಗೆ ನಿಂತಿದ್ಯಲ್ಲವ. ಎಲ್ಲರೂ ಹೇಳ್ರಿ ಇವಾಗ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಹೇಳ್ರಿ. ನಾವು ಜಾತ್ರೆ ಮುಗಿಸ್ಕೊಂಡು ಹೋಗೋಣ. ಮತ್ತೆ ನಾಳೆ ಏಳ್ಗರೆ ಹೋಗ್ತೀವಲ್ಲ, ವೀಕ್ಷಕರಿಗೆ ಎಲ್ಲ ನಮ್ಮ ಕತೆ ಹೇಳೋಣಂತೆ. ನಾನು ಹೇಳ್ತೀನಿ, ನಾನು ಹೇಳ್ತೀನಿ. ಎಲ್ಲರೂ ನಮ್ಮ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾವು ಜೆ ಸಿ ಬಿ ತಕೊಂಡೋಗಿ ಆಟ ಆಡಕ್ ಹೋಗ್ತಾ ಇದೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಗೆ ಫ್ರೆಂಡ್ಸ್ ಇರ್ತಾರಲ್ಲ ಅವ್ರು ಕೂಡ ಶೇರ್ ಮಾಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೇಳ್ತೀನಿ, ನಾನು ಹೇಳ್ತೀನಿ. ಎಲ್ಲರೂ subscribe my channel, like, share. ನಿಮ್ಗೆ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಓಕೆ, ಬಾಯ್ ಬಾಯ್. ನಾವು ಆಟದ ಮಾತಾಡೋಣ ಮನೆಗೆ ಹೋಗ್ತೀವಿ. ಕಂಡ್ರಪ್ಪ, ಬರ್ಲೆ, ನಾವಿನ್ನ ಬರ್ತೀವಿ. ನೀವು ಹುಷಾರು, ನಾವು ಹುಷಾರಾಗಿ ಮನೆಗೆ ಹೋಗ್ತೀವಿ. ಭಾರಿ ಜನ ಇದಾರೆ ಅಲ್ಲಿ ದೇವಸ್ಥಾನದ ಹತ್ರ. ಹುಡುಗರಿಗೆ ಒಂಚೂರು ಪ್ರಸಾದ ಕೊಡ್ಸ್ಕೊಂಡು ದೇವ್ರು ತೋರ್ಸ್ಕೊಂಡು ಮನೆಗೆ ಹೋಗ್ತೀವಿ.